ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ 974ನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ 3 ಮತ್ತು 4ನೇ ಅಕ್ಟೋಬರ್ 2025. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ 1ಕ್ಕೆ ಆಪ್ಷನ್ ಎ ಮತ್ತು ಪ್ರಶ್ನೆ ಸಂಖ್ಯೆ 2ಕ್ಕೆ ಆಪ್ಷನ್ ಸಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಭಾರತದ ಮೊದಲ ಖಾಸಗಿ ನಿರ್ಮಿತ ಹೆಲಿಕಾಪ್ಟರ್ಗಳು ಏರ್ಬಸ್ H125 ಕರ್ನಾಟಕದ ಯಾವ ಜಿಲ್ಲೆಯಲ್ಲಿರುವ ಟಾಟಾ ಅಸೆಂಬ್ಲಿ ಲೈನ್ನಿಂದ ಹೊರತರಲಿದೆ? India's first privately built helicopters Airbus H125 will roll out from Tata's assembly line located in which district of Karnataka? So ನಮ್ಮ ಕರ್ನಾಟಕದ ಒಂದು ಜಿಲ್ಲೆಯಲ್ಲಿ ಭಾರತ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಈ ಖಾಸಗಿ ಬಿಲ್ಟ್ ಹೆಲಿಕಾಪ್ಟರ್ ಅಂದರೆ ಪ್ರೈವೇಟ್ಲಿ ಬಿಲ್ಟ್ ಹೆಲಿಕಾಪ್ಟರ್ ಆಗಿರ್ತಕ್ಕಂಥ ಏರ್ಬಸ್ H125 ಅನ್ನ ಮ್ಯಾನುಫ್ಯಾಕ್ಚರಿಂಗ್ ಲೈನ್ ಅನ್ನ ಅಥವಾ ಅಸೆಂಬ್ಲಿ ಲೈನ್ ಅನ್ನ ಹೊಂದಲಾಗಿರುತ್ತೆ. ಸೊ ಕರ್ನಾಟಕದ ಯಾವ ಜಿಲ್ಲೆಯಿಂದ ಈ ರೀತಿಯ ಖಾಸಗಿ ಹೆಲಿಕಾಪ್ಟರ್ ಅನ್ನ ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಿಡುಗಡೆ ಮಾಡಲಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕೋಲಾರ ಜಿಲ್ಲೆಯಲ್ಲಿ ಈ ಒಂದು ಅಸೆಂಬ್ಲಿ ಲೈನ್ ಅನ್ನು ನಾವು ನೋಡ್ಬೋದಾಗಿರುತ್ತೆ. So Indian made H125 helicopter to roll out from Kolar in 2027. So 2027ರಲ್ಲಿ ಕೋಲಾರದಿಂದ ಹೊರಬರಲಿರುವ ಭಾರತೀಯ ನಿರ್ಮಿತ H125 ಹೆಲಿಕಾಪ್ಟರ್ಗಳನ್ನು ಈಗ ಕೋಲಾರದಿಂದ ಲಾಂಚ್ ಮಾಡಲಾಗ್ತಾ ಇದೆ. ಸೊ ಇದು India's first privately built helicopter ಆಗಿರುತ್ತೆ. ಅಂದರೆ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಖಾಸಗಿಯಾಗಿ ನಿರ್ಮಿತಗೊಂಡಿರ್ತಕ್ಕಂಥ ಹೆಲಿಕಾಪ್ಟರ್ ಆಗಿರುತ್ತೆ. ಸೊ ಈ ಒಂದು ಹೆಲಿಕಾಪ್ಟರ್ಗೆ ಏರ್ಬಸ್ H125 ಅಂತ ನಾಮಕರಣ ಮಾಡಿರ್ತಾರೆ. ಸೊ ಇದನ್ನ ಅಸೆಂಬ್ಲಿ ಮಾಡಿರ್ತಕ್ಕಂಥವ್ರು ಟಾಟಾಸ್ ಅಸೆಂಬ್ಲಿ ಲೈನ್ ಅಂತ ಹೇಳ್ತವೆ. ಇದು ಕೋಲಾರದ ವೇಮ್ಗಲ್ನಲ್ಲಿರ್ತಕ್ಕಂಥ ಒಂದು ಅಸೆಂಬ್ಲಿ ಲೈನ್ ಆಗಿರುತ್ತೆ. ಸೊ ಈ ಅಸೆಂಬ್ಲಿ ಲೈನ್ ಇಂದ ಡೆವಲಪ್ ಆಗ್ತಕ್ಕಂಥ ಈ ಒಂದು ಏರ್ ಬಸ್ ಅನ್ನ 2027ರ ಆರಂಭದ ಸಮಯದಲ್ಲಿ ಇದನ್ನ ಲಾಂಚ್ ಮಾಡ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಸೊ ಈ ಒಂದು ಅಸೆಂಬ್ಲಿ ಲೈನ್ ಅನ್ನ ಯಾರೊಂದಿಗೆ ಪಾರ್ಟ್ನರ್ಶಿಪ್ ಅಥವಾ ಪಾಲುದಾರಿಕೆಯೊಂದಿಗೆ ಡೆವಲಪ್ ಮಾಡಿರ್ತಾರೆ ಅಂದ್ರೆ Airbus Helicopters and Tata Advance Systems Limited. ಅಂದ್ರೆ ಏರ್ಬಸ್ ಹೆಲಿಕಾಪ್ಟರ್ಸ್ ಮತ್ತೆ ಟಾಟಾ ಅಡ್ವಾನ್ಸ್ ಸಿಸ್ಟಮ್ ಲಿಮಿಟೆಡ್ ಇವರಿಬ್ಬರ ಕೊಲಾಬ್ರೇಷನ್ ನ ಮುಖಾಂತರ ಸೊ ಈ ಒಂದು ಹೆಲಿಕಾಪ್ಟರ್ ಅನ್ನ ಡೆವಲಪ್ ಮಾಡಲಾಗಿರುತ್ತೆ. So this is first made in India H125 helicopter ಆಗಿರುತ್ತೆ. ಇದು ಭಾರತ ದೇಶದ ಮೊಟ್ಟ ಮೊದಲ made in India H125 helicopter ಇದಾಗಿರುತ್ತೆ. And India's first private sector helicopter assembly line ಅಂದ್ರೆ ಭಾರತ ದೇಶದ ಮೊದಲ ಖಾಸಗಿ ವಲಯದ ಹೆಲಿಕಾಪ್ಟರ್ ಜೋಡಣೆಯ ಒಂದು ವ್ಯವಸ್ಥೆಯನ್ನ ನಾವು ಈ ಒಂದು ಭಾಗದಲ್ಲಿ ನೋಡ್ಬೋದಾಗಿರುತ್ತೆ.
ಹಾಗಿದ್ರೆ ಸೊ ಇದರ ಕೇಪಬಿಲಿಟೀಸ್ ಅಥವಾ ಸಾಮರ್ಥ್ಯಗಳೇನು ಅಂದ್ರೆ, ಈ ಒಂದು ಹೆಲಿಕಾಪ್ಟರ್ನ ಸಾಮರ್ಥ್ಯಗಳೇನು ಅಂತ ನಾವು ನೋಡೋದಾದ್ರೆ, operates in high altitude extreme environments, ಅಂದ್ರೆ ಬಹಳ ಎತ್ತರದ ಪ್ರದೇಶಗಳಲ್ಲಿ ಇದು ಕಾರ್ಯನಿರ್ವಹಿಸ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಹೊಂದಿರುತ್ತೆ. ಅಂಡ್ ವಿಪರೀತ ಪರಿಸರಗಳಲ್ಲಿ ಅಂದ್ರೆ ಫಾರ್ ಎಕ್ಸಾಂಪಲ್ ನಮ್ಮ ನಾರ್ದರ್ನ್ ಪಾರ್ಟ್ ಆಫ್ ಇಂಡಿಯಾದಲ್ಲಿ ಎಕ್ಸ್ಟ್ರೀಮ್ ಟೆಂಪರೇಚರ್ ತುಂಬಾ ಕೋಲ್ಡ್ ಇರುತ್ತೆ ಅಂಡ್ ಅಲ್ಲಿರ್ತಕ್ಕಂಥ ಟೆರೈನ್ ಭೂ ಪ್ರದೇಶ ಕೂಡ ಸಮತಟ್ಟಾಗಿರೋದಿಲ್ಲ. ಆ ರೀತಿಯಾಗಿರ್ತಕ್ಕಂಥ ವೈಪರೀತ್ಯಗಳನ್ನ ಹೊಂದಿರತಕ್ಕಂಥ ಪ್ರದೇಶಗಳಲ್ಲೂ ಕೂಡ ಈ ಒಂದು ಹೆಲಿಕಾಪ್ಟರ್ ಅನ್ನ ನಾವು ಬಳಕೆ ಮಾಡ್ಬೋದಾಗಿರುತ್ತೆ. ಅಂಡ್ ಈ ಹೆಲಿಕಾಪ್ಟರ್ಗಳನ್ನ ನಾವು ಕಸ್ಟಮೈಸ್ ಮಾಡ್ಬೋದಾಗಿರುತ್ತೆ, ಅಂದ್ರೆ ಬೇರೆ ಬೇರೆ ಉದ್ದೇಶಗಳಿಗಾಗಿ ನಾವು ಬದಲಾವಣೆಗಳನ್ನ ಮಾಡ್ಕೊಳ್ಬೋದಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಏರಿಯಲ್ ವರ್ಕ್ ಅಂದ್ರೆ ವೈಮಾನಿಕ ಕೆಲಸಗಳಿಗಾಗಿ. ಫಾರ್ ಎಕ್ಸಾಂಪಲ್ ಇವಾಗ ಎಲ್ಲಾದ್ರೂ ಫ್ಲಡ್ ಆಗಿರುತ್ತೆ, ಆ ಫ್ಲಡ್ ಆಗಿರ್ತಕ್ಕಂಥ ಪ್ರದೇಶವನ್ನ ನಾವು ಸರ್ವಿವೆಲೆನ್ಸ್ ಮಾಡಲಿಕ್ಕೆ ನಾವು ಈ ಒಂದು ಹೆಲಿಕಾಪ್ಟರ್ಸ್ ಅನ್ನ ಬಳಸ್ಕೊಳ್ಬೋದು. ಫೈರ್ ಫೈಟಿಂಗ್ ಅಂದ್ರೆ ಅಗ್ನಿಶಾಮಕ ಅಥವಾ ಎಲ್ಲಾದ್ರೂ ಅಗ್ನಿ ಅವಘಡಗಳು ಸಂಭವಿಸಿದ್ದಲ್ಲಿ ಅದನ್ನ ಏನೋ ಕಡಿಮೆ ಮಾಡಲಿಕ್ಕೆ ನಾವು ಬಳಸ್ಬೋದಾಗಿರುತ್ತೆ. ಲಾ ಎನ್ಫೋರ್ಸ್ಮೆಂಟ್ ಕಾನೂನು ಜಾರಿ, ರೆಸ್ಕ್ಯೂ ಅಂಡ್ ಏರ್ ಆಂಬ್ಯುಲೆನ್ಸ್ ಪಾರುಗಾಣಿಕಾ ಮತ್ತೆ ಏರ್ ಆಂಬ್ಯುಲೆನ್ಸ್ ಆಗಿ ಬಳಸ್ಬೋದಾಗಿರುತ್ತೆ. ಪ್ಯಾಸೆಂಜರ್ ಟ್ರಾನ್ಸ್ಪೋರ್ಟ್ ಅಥವಾ ಪ್ರಯಾಣಿಕರನ್ನ ಸಾರಿಗೆ ಮಾಡಲಿಕ್ಕೂ ಕೂಡ ಈ ಒಂದು ಹೆಲಿಕಾಪ್ಟರ್ ಅನ್ನ ನಾವು ಬಳಸಬಹುದಾಗಿರುತ್ತೆ. So H-25M planned successor to India's ageing Cheetah ಮತ್ತೆ ಚೇತಕ್ ಫ್ಲೀಟ್. ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಈಗ ಚೀತಾ ಮತ್ತೆ ಚೇತಕ್ ಸಮೂಹ ಅಂತ ಇದೆ. ಸೊ ಇವೆಲ್ಲ ಕೂಡ ಹೆಲಿಕಾಪ್ಟರ್ಗಳ ಸಮೂಹವಾಗಿರುತ್ತೆ. ಸೊ ಈ ಒಂದು ಹೆಲಿಕಾಪ್ಟರ್ಗಳನ್ನ ಬದಲಾಯಿಸ್ತಕ್ಕಂಥ H125M ಅನ್ನ ಈ ಒಂದು ಅಸೆಂಬ್ಲಿ ಲೈನ್ ಅಲ್ಲಿ ಡೆವಲಪ್ ಮಾಡ್ತಕ್ಕಂಥದ್ದನ್ನ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. And targeted for South Asian market, ಅಂದ್ರೆ ಇಲ್ಲಿ ಡೆವಲಪ್ ಆಗ್ತಕ್ಕಂಥ ಒಂದು ಹೆಲಿಕಾಪ್ಟರ್ಗಳೇನಿರ್ತವೆ ಅದನ್ನ ದಕ್ಷಿಣ ಏಷ್ಯಾದ ಮಾರುಕಟ್ಟೆಗಳಿಗೆ ಮಾರಾಟ ಮಾಡಲಿಕ್ಕೂ ಕೂಡ ಸೊ ಈ ಒಂದು ಅಸೆಂಬ್ಲಿ ಲೈನ್ ಅನ್ನ ನಾವು ಯೂಸ್ ಮಾಡಬಹುದಾಗಿರುತ್ತೆ. So with this let's get into question number 2. Hydrogen ಇಂಧನ ಕೋಶ ವಿದ್ಯುತ್ ಸ್ಥಾವರಗಳು ಪ್ರಾಥಮಿಕವಾಗಿ ಹೈಡ್ರೋಜನ್ ಅನ್ನು ಯಾವ ಧಾತುವಿನೊಂದಿಗೆ ಸಂಯೋಜಿಸುವ ಮೂಲಕ ವಿದ್ಯುತ್ತನ್ನು ಉತ್ಪಾದಿಸುತ್ತವೆ? Hydrogen fuel cell. So ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಹೈಡ್ರೋಜನ್ ಫ್ಯೂಯಲ್ ಸೆಲ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಹೈಡ್ರೋಜನ್ ಫ್ಯೂಯಲ್ ಸೆಲ್ ಏನಿರುತ್ತೆ, it powers plants, power plants generate electricity primarily by combining hydrogen with which element? ಅಂದ್ರೆ ಈ ಒಂದು ಹೈಡ್ರೋಜನ್ ಫ್ಯೂಯಲ್ ಸೆಲ್ನಲ್ಲಿ ಹೈಡ್ರೋಜನ್ ಯಾವುದರೊಂದಿಗೆ ಕಂಬೈನ್ ಆಗುವ ಮುಖಾಂತರ ಅದು ಎನರ್ಜಿಯನ್ನ ಪ್ರೊಡ್ಯೂಸ್ ಮಾಡುತ್ತೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇದು ಆಕ್ಸಿಜನ್ ಜೊತೆಗೆ ಕಂಬೈನ್ ಆಗುವ ಮುಖಾಂತರ ಇದು ಇಂಧನ ಅಥವಾ ಶಕ್ತಿಯನ್ನ ಪರಿವರ್ತನೆ ಮಾಡುತ್ತೆ. ಸೊ ಇದರ ಬಗ್ಗೆ ನಾವು ಪ್ರಶ್ನೆಯನ್ನ ಕೊಡ್ಲಿಕ್ಕೆ ಕಾರಣ ಏನು ಅಂದ್ರೆ, World's largest hydrogen fuel cell plant, ಅಂದ್ರೆ ವಿಶ್ವದ ಅತಿ ದೊಡ್ಡ ಹೈಡ್ರೋಜನ್ ಇಂಧನ ಕೋಶ ಸ್ಥಾವರವನ್ನ ಸ್ಥಾಪನೆ ಮಾಡಲಾಗ್ತಾ ಇದೆ. ಎಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗಿದೆ ಅನ್ನೋದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಇದನ್ನ ನಾವು ಸೌತ್ ಕೊರಿಯಾದಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಇವರು ಈ ಒಂದು ಕನ್ಸ್ಟ್ರಕ್ಷನ್ ಅನ್ನ ಈಗ ಬಿಗಿನ್ ಮಾಡಿರ್ತಾರೆ. ಸೊ ಯಾವುದರ ನಿರ್ಮಾಣವನ್ನ ಅವರು ಪ್ರಾರಂಭ ಮಾಡಿರ್ತಾರೆ ಅಂದ್ರೆ world's largest hydrogen fuel cell power plant in Gyeongju, North Gyeongsang. So ಇದರ ಹೆಸರುಗಳು ಸ್ವಲ್ಪ ವಿಚಿತ್ರವಾಗಿರುತ್ತೆ. ಸೊ ದಕ್ಷಿಣ ಕೊರಿಯಾದ ಉತ್ತರದ ಗ್ಯಾಂಗ್ಸಾಂಗ್ ಪ್ರಾಂತ್ಯದ ಜಾಂಗ್ಜುಂಗ್ನಲ್ಲಿ ವಿಶ್ವದ ಅತಿ ದೊಡ್ಡ ಹೈಡ್ರೋಜನ್ ಇಂಧನ ಕೋಶ ವಿದ್ಯುತ್ ಸ್ಥಾವರವನ್ನ ಸ್ಥಾಪನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿರ್ತಾರೆ. ಸೊ ಇದು to supply clean electricity. So ಇಲ್ಲಿಂದ ಬರ್ತಕ್ಕಂಥ ಒಂದು ಶುದ್ಧ ಇಂಧನವನ್ನ ಸಪ್ಲೈ ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. 2,70,000 ಮನೆಗಳಿಗೆ ವಾರ್ಷಿಕವಾಗಿ ಬೈ 2028, ಅಂದ್ರೆ ಈಗ ಅದರ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿರ್ತಾರೆ. 2028ರ ವೇಳೆಗೆ ಅದನ್ನ ಪರಿಪೂರ್ಣಗೊಳಿಸಿ 2,70,000 ಮನೆಗಳಿಗೆ ಶುದ್ಧ ಇಂಧನವನ್ನ ನೀಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಸೊ ಈ ಒಂದು ಪ್ರಾಜೆಕ್ಟ್ ಏನಿದೆ ಇದನ್ನ ಪ್ರಾಜೆಕ್ಟ್ ಹೆಸರನ್ನ ನಾವೇನಂತ ಕರಿತೀವಿ ಅಂದ್ರೆ Gangdong hydrogen fuel cell power plant ಅಂತ ಕರಿತೇವೆ. ಸೊ ಗ್ಯಾಂಗ್ಡಾಂಗ್ ಹೈಡ್ರೋಜನ್ ಇಂಧನ ಕೋಶ ವಿದ್ಯುತ್ ಸ್ಥಾವರ ಅಂತ ಇದಕ್ಕೆ ನಾಮಕರಣ ಮಾಡಲಾಗಿರುತ್ತೆ. ಸೊ ಇದರ ಲೊಕೇಶನ್ ನಾನು ಆಲ್ರೆಡಿ ಹೇಳಿದ್ದೇನೆ, ಗ್ಯಾಂಗ್ಜು ನಾರ್ತ್ ಜೆಂಗ್ಸ್ಯಾಂಗ್ ಪ್ರಾವಿನ್ಸ್ ನಲ್ಲಿ ಇದು ಬರ್ತಕ್ಕಂಥದ್ದು. ಅಂಡ್ ಇದರ ಕೆಪಾಸಿಟಿ ಎಷ್ಟು ಅಂದ್ರೆ 108 ಮೆಗಾವ್ಯಾಟ್ಸ್ ಅಷ್ಟು ಎನರ್ಜಿಯನ್ನ ಇದು ಪ್ರೊಡ್ಯೂಸ್ ಮಾಡುತ್ತೆ. Surpassing the 79 megawatt Shin Incheon Vision Dream Plant. ಅಂದ್ರೆ ಇದಕ್ಕಿಂತ ಮುಂಚೆ ಇದ್ದಂತಹ ಒಂದು Shin Incheon Vision Dream Plant ಏನಿದೆ, ಸೊ ಅದನ್ನು ಕೂಡ ಮೀರಿಸ್ತಕ್ಕಂಥ 108 ಮೆಗಾವ್ಯಾಟ್ ಅಷ್ಟು ಇದು ಎನರ್ಜಿಯನ್ನ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಇರುತ್ತೆ. Excuse me. So ಇದರ ಇಂಧನದ ಮೂಲ ಫ್ಯೂಲ್ ಸೋರ್ಸ್ ಏನು ಅಂತ ನಾವು ನೋಡೋದಾದ್ರೆ grey hydrogen produced on site from natural gas. ಅಂದ್ರೆ ನೈಸರ್ಗಿಕ ಅನಿಲದಿಂದ ಆನ್ ಸೈಟ್ನಲ್ಲಿ ಅಂದ್ರೆ ಅದೇ ಸ್ಥಳದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಒಂದು ಬೂದು ಜಲಜನಕವನ್ನ ಇಲ್ಲಿ ಇಂಧನ ಮೂಲವಾಗಿ ಬಳಸಲಾಗುತ್ತೆ. So what is grey hydrogen ಅನ್ನೋದನ್ನ ನಾನು ಇಲ್ಲಿ ಕೊಟ್ಟಿದ್ದೇನೆ. ಸೊ ಗ್ರೇ ಹೈಡ್ರೋಜನ್ ಅಥವಾ ಬೂದು ಜಲಜನಕ ಇದರ ಅರ್ಥ ಏನು ಅಂದ್ರೆ it is produced through steam reformation of natural gas. ಈ ನೈಸರ್ಗಿಕ ಅನಿಲ ಏನಿರುತ್ತೆ, ಸೊ ಅದರ ಸ್ಟೀಮ್ ಅನ್ನ ರಿಫಾರ್ಮೇಶನ್ ಮಾಡುವ ಮುಖಾಂತರ ಈ ಗ್ರೇ ಹೈಡ್ರೋಜನ್ ಅನ್ನ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಬಟ್ ಗ್ರೇ ಹೈಡ್ರೋಜನ್ನ ಒಂದು ಪ್ರಾಬ್ಲಮ್ ಏನು ಅಂದ್ರೆ ಇಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಅನ್ನ ಕ್ಯಾಪ್ಚರ್ ಮಾಡೋದಿಲ್ಲ, ಅದನ್ನ ಪರಿಸರಕ್ಕೆ ಬಿಡುಗಡೆ ಮಾಡಲಾಗುತ್ತೆ. So this is one disadvantage ಆಗಿರುತ್ತೆ. ಆದ್ರೂ ಕೂಡ ಇದನ್ನ ಶುದ್ಧ ಇಂಧನ ಅಂತ ಏನಕ್ಕೆ ಕರೀತಾರೆ ಅಂದ್ರೆ, ಸೊ ನ್ಯಾಚುರಲ್ ಗ್ಯಾಸ್ನಿಂದ ಇದನ್ನ ಉತ್ಪತ್ತಿ ಮಾಡುವ ಕಾರಣದಿಂದ ಕಲ್ಲಿದ್ದಲಿನಲ್ಲಿ ಪ್ರೊಡ್ಯೂಸ್ ಆಗಷ್ಟು ಗ್ರೀನ್ ಹೌಸ್ ಗ್ಯಾಸಸ್ ಉತ್ಪತ್ತಿ ಆಗೋದಿಲ್ಲ. ಸೊ ಅದರಿಂದ ಸ್ಟಿಲ್ ಇದನ್ನ ನಾವು ಕ್ಲೀನ್ ಎನರ್ಜಿ ಅಂತಾನೆ ಹೇಳ್ಬೋದಾಗಿರುತ್ತೆ. So with this let's get into question number 3.
ಭಾರತದ ಮೊದಲ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆ ಎಂದು ಯಾವ ಜಿಲ್ಲೆಯನ್ನು ಘೋಷಿಸಲಾಗಿದೆ? So which district has been declared India's first child marriage free district? ಈ ಪ್ರಶ್ನೆಗೆ ಸರಿಯಾದ ಉತ್ತರ ನಮ್ಮ ಭಾರತ ದೇಶದ ಬಲೋದ್ ಜಿಲ್ಲೆಯನ್ನ ಈಗ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಲಾಗಿರುತ್ತೆ. ಸೊ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಈ ಬಾಲ್ಯ ವಿವಾಹ ಮತ್ತೆ ಅದು ಕಡಿಮೆ ಆಗ್ಲಿಕ್ಕೆ ಇರ್ತಕ್ಕಂಥ ಒಂದು ಯೋಜನೆಗಳೇನಿರುತ್ತೆ, ಸೊ ಎಲ್ಲದರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. So Balod is India's first child marriage free district. Balod ಅಂತಕ್ಕಂಥದ್ದು ಭಾರತದ ಮೊದಲ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯಾಗಿ ಈಗ ಘೋಷಣೆಯನ್ನ ಮಾಡಲಾಗಿರುತ್ತೆ. ಸೊ ಬಲೋದ್ ಅಂತಕ್ಕಂಥದ್ದು ಛತ್ತೀಸ್ಗಢನಲ್ಲಿ ಬರ್ತಕ್ಕಂಥ ಒಂದು ಜಿಲ್ಲೆಯಾಗಿರುತ್ತೆ. ಸೊ ಇಲ್ಲಿ ಈಗ ಝೀರೋ ಚೈಲ್ಡ್ ಮ್ಯಾರೇಜ್ ಅನ್ನ ರಿಪೋರ್ಟ್ ಆಗಿರ್ತಕ್ಕಂಥ ಒಂದು ಜಿಲ್ಲೆಯಾಗಿರುತ್ತೆ. So it is based on door to door surveys, community declarations and village level pledges. ಅಂದ್ರೆ ಈ ಒಂದು ವರದಿಯನ್ನ ಮನೆ ಮನೆ ಸಮೀಕ್ಷೆಗಳನ್ನ ಮಾಡುವ ಮುಖಾಂತರ ಸಮುದಾಯ ಘೋಷಣೆಗಳು ಮತ್ತೆ ಗ್ರಾಮ ಮಟ್ಟದ ಪ್ರತಿಜ್ಞೆಯ ಆಧಾರದ ಮೇಲೆ ಸೊ ಈ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಲಾಗಿರುತ್ತೆ. ಸೊ ನಾವು ಈ ಒಂದು ಬದಲಾವಣೆ ಆಗ್ಲಿಕ್ಕೆ ಕಾರಣ ಏನು, ಯಾಕೆ ಅವರು ಅಲ್ಲಿ ಝೀರೋ ಚೈಲ್ಡ್ ಮ್ಯಾರೇಜ್ ಅನ್ನ ಅಚೀವ್ ಮಾಡಿದ್ದಾರೆ, ಇದಕ್ಕೆ ರೀಸನ್ಸ್ ಏನು ಅಂತ ನಾವು ನೋಡೋದಾದ್ರೆ, led by district administration, Women and Child Development Department and local panchayat. ಅಂದ್ರೆ ಇಲ್ಲಿ ಮಲ್ಟಿ ಸ್ಟೇಕ್ ಹೋಲ್ಡರ್ ಕ್ಯಾಂಪೇನ್ ಮಾಡಿರ್ತಾರೆ, ಬಹು ಆಯಾಮದ ಅಥವಾ ಬಹು ಪಾಲುದಾರರನ್ನ ಒಳಗೊಂಡಿರ್ತಕ್ಕಂಥ ಅಭಿಯಾನಗಳನ್ನ ಮಾಡಿರ್ತಾರೆ. ಅಭಿಯಾನ ಇನ್ the sense ಜಾಗೃತಿ ಅಭಿಯಾನಗಳನ್ನ ಮಾಡಲಾಗಿರುತ್ತೆ. ಸೊ ಈ ಒಂದು ಜಾಗೃತಿ ಅಭಿಯಾನಗಳನ್ನ ಜಿಲ್ಲಾಡಳಿತ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತೆ ಸ್ಥಳೀಯ ಪಂಚಾಯಿತಿಗಳ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಅಭಿಯಾನ ಇದಕ್ಕೆ ಮುಖ್ಯ ಕಾರಣವಾಗಿರುತ್ತೆ. ಸೊ ಇದಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥವ್ರು anganwadi workers, ASHA workers, teachers ಮತ್ತೆ ಯೂತ್ ವಾಲಂಟಿಯರ್ಸ್, ಅಂದ್ರೆ ಯುವ ಸ್ವಯಂ ಸೇವಕರೆಲ್ಲರೂ ಸೊ ಇದಕ್ಕೆ ಬೆಂಬಲವನ್ನ ಸೂಚಿಸಿರ್ತಕ್ಕಂಥ ಒಂದು ಇನಿಷಿಯೇಟಿವ್ ಆಗಿರುತ್ತೆ. ಹಾಗಿದ್ರೆ so what are the legal and policy context, ಕಾನೂನು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ನೀತಿಗಳೇನಿದಾವೆ ನಮ್ಮ ಭಾರತ ದೇಶದಲ್ಲಿ ಅಂತ ನಾವು ನೋಡೋದಾದ್ರೆ, ಮೊದಲನೇದು ಒಂದು ಕಾಯ್ದೆ ನಮಗೆ ಗೊತ್ತಿರಬೇಕು. ಇದನ್ನು ನಾವು Prohibition of Child Marriage Act 2006 ಅಂತ ಹೇಳ್ತೇವೆ. ಸೊ ಇದೆಲ್ಲ ಪಾಯಿಂಟ್ಸ್ ನಮಗೆ ಎಸ್ಸೇ ರೈಟಿಂಗ್ಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006. ಸೊ ಈ ಒಂದು ಕಾಯ್ದೆಯ ಪ್ರಕಾರ ಒಂದು ಲೀಗಲ್ ಏಜ್ ಅನ್ನ ಸೆಟ್ ಮಾಡಿರ್ತಾರೆ. ಅಂದ್ರೆ ಮದುವೆ ಆಗ್ಲಿಕ್ಕೆ ಬಾಲಕ ಮತ್ತು ಬಾಲಕಿಯರಿಗೆ ಎಷ್ಟು ಮಿನಿಮಮ್ ವಯಸ್ಸಾಗಿರ್ಬೇಕಂತಕ್ಕಂಥದ್ದನ್ನ, ಸೊ ಗರ್ಲ್ಸ್ಗೆ 18 ಇಯರ್ ಆಗಿರ್ಬೇಕು ಮತ್ತೆ ಬಾಯ್ಸ್ಗೆ 21 ವರ್ಷವನ್ನ ನಾವು ಭಾರತ ದೇಶದಲ್ಲಿ ಲೀಗಲ್ ಏಜ್ ಆಫ್ ಮ್ಯಾರೇಜ್ ಅಂತ ಹೇಳ್ತೇವೆ. ಅದಾದ್ಮೇಲೆ ಪೋಷಣ್ ಅಭಿಯಾನ್ ಮತ್ತೆ ಬೇಟಿ ಬಚಾವೋ ಬೇಟಿ ಪಡಾವೋ, ಸೊ ಈ ಕಾರ್ಯಕ್ರಮಗಳೇನಿದ್ದಾವೆ, ಸೊ ಗರ್ಲ್ಗೆ ಬೇಕಾಗಿರ್ತಕ್ಕಂಥ ಎಜುಕೇಶನ್ ಮತ್ತೆ ಪೋಷಕಾಂಶಗಳು, ಯಾವಾಗ ಅವರಿಗೆ ಶಿಕ್ಷಣ ಬರುತ್ತೆ, ಸೊ ಅವ್ರಿಗೆ ಈ ಒಂದು ಕಾನೂನುಗಳ ಬಗ್ಗೆ ಅರಿವು ಬರುತ್ತೆ. ಸೊ ಅದರಿಂದ ಈ ಒಂದು ಬಾಲ್ಯ ವಿವಾಹಗಳನ್ನ ನಾವು ಸಾಕಷ್ಟು ಕಡಿಮೆ ಮಾಡಬಹುದಾಗಿರುತ್ತೆ. ಅದಾದ್ಮೇಲೆ ಯುನಿಸೆಫ್ ಮತ್ತೆ ICC campaign. So ನಿನ್ನೆ ಮಾತ್ರ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಚಿಲ್ಡ್ರನ್ ರೈಟ್ಸ್ ಅಂತ ಹೇಳಿದ್ವಿ, ಮಕ್ಕಳ ಹಕ್ಕುಗಳ ಬಗ್ಗೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಕ್ಕಂಥದ್ದು. ಸೊ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಕ್ಯಾಂಪೇನ್ಗಳು ಮತ್ತೆ ಯುನಿಸೆಫ್ನಿಂದ ಮಾಡಿರ್ತಕ್ಕಂಥ ಅಭಿಯಾನಗಳು ಕೂಡ ಇದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿರುತ್ತೆ. ಅದಾದ್ಮೇಲೆ ನವ್ಯ ಇನಿಷಿಯೇಟಿವ್, ಇದನ್ನು ಕೂಡ ನಿನ್ನೆಯ ಇನ್ಕ್ವೆಸ್ಟ್ನಲ್ಲಿ ನಾನು ಡಿಸ್ಕಸ್ ಮಾಡಿರ್ತೇನೆ. ಸೊ ನವ್ಯ ಇನಿಷಿಯೇಟಿವ್ನ ಪ್ರಕಾರ ಹೆಣ್ಣು ಮಕ್ಕಳಿಗೆ ಒಂದು ಸ್ಕಿಲ್ ಅಥವಾ ವೊಕೇಶನಲ್ ಟ್ರೈನಿಂಗ್ ಅನ್ನ ಕೊಡ್ತಕ್ಕಂಥ ಒಂದು ಯೋಜನೆಗಳಾಗಿರ್ತವೆ. ಸೊ ಇವೆಲ್ಲದರ ಮುಖಾಂತರ ಅವರಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ, ಸಬಲೀಕರಣಗೊಳ್ತಾರೆ. ಸೊ ಯಾವಾಗ ಅವರು ಆರ್ಥಿಕವಾಗಿ ಸಬಲೀಕರಣಗೊಳ್ತಾರೆ ಅಥವಾ ಸಾಮಾಜಿಕವಾಗಿ ಸಬಲೀಕರಣಗೊಳ್ತಾರೆ, ಸೊ ಈ ರೀತಿಯ ಬಾಲ್ಯ ವಿವಾಹಗಳ ಒಂದು ಸಂಖ್ಯೆ ಕಡಿಮೆ ಆಗ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. So with this let's get into question number 4. 11ನೇ ವಿಶ್ವ ಹಸಿರು ಆರ್ಥಿಕ ಶೃಂಗಸಭೆ 2025 ಯಾವ ನಗರದಲ್ಲಿ ನಡೆಯಿತು? The 11th World Green Economy Summit 2025 was held in which city? ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಸೊ ಈ ಒಂದು ಸಮ್ಮಿಟ್ ಅನ್ನ ದುಬೈನಲ್ಲಿ ಕಂಡಕ್ಟ್ ಮಾಡಲಾಗಿರುತ್ತೆ. ಏನಿದು ಗ್ರೀನ್ ಎಕಾನಮಿ ಸಮ್ಮಿಟ್ ಅನ್ನೋದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲೇ ಗೊತ್ತಾಗುತ್ತೆ, ಗ್ರೀನ್ ಎಕಾನಮಿ ಅಂದ್ರೆ ನಮಗೆ ಪರಿಸರವನ್ನ ಸಂರಕ್ಷಣೆ ಮಾಡುವ ರೀತಿಯಲ್ಲಿ ಆರ್ಥಿಕತೆಯನ್ನ ಅಭಿವೃದ್ಧಿಗೊಳಿಸ್ತಕ್ಕಂಥ ಒಂದು ವಿಧಾನಗಳಾಗಿರುತ್ತೆ. ಸೊ ಈ ರೀತಿಯ 11ನೇ ವರ್ಲ್ಡ್ ಗ್ರೀನ್ ಎಕನಾಮಿಕ್ ಸಮಿಟ್ ಅನ್ನ ದುಬೈನಲ್ಲಿ ಕಂಡಕ್ಟ್ ಮಾಡಲಾಗಿರುತ್ತೆ. ಸೊ ಇದರ ಥೀಮ್ ಏನಾಗಿರುತ್ತೆ ಅಂದ್ರೆ innovating for impact, accelerating future of the green economy. ಅಂದ್ರೆ ಪರಿಣಾಮಕ್ಕಾಗಿ ನಾವೀನ್ಯತೆ, ಹಸಿರು ಆರ್ಥಿಕತೆಯ ಭವಿಷ್ಯವನ್ನು ವೇಗಗೊಳಿಸುವುದು ಅಂತಕ್ಕಂಥದ್ದು ಸೊ ಈ ವರ್ಷದ ಥೀಮ್ ಆಗಿರುತ್ತೆ. ಸೊ ಹಾಗಿದ್ರೆ ಕೆಲವೊಂದು ಬೇರೆ ಬೇರೆ ಥೀಮ್ಸ್ ಕೂಡ ಇರುತ್ತೆ. ಅಂದ್ರೆ ನಾನು ಹೇಳಿರ್ತಕ್ಕಂಥದ್ದು ಮೇಜರ್ ಥೀಮ್ ಆಗಿರುತ್ತೆ. ಸೊ ಈ ಒಂದು ಸಮಿಟ್ನ ಬೇರೆ ಬೇರೆ ಆಧಾರ ಸ್ತಂಭಗಳನ್ನ ನಾವು ನೋಡೋದಾದ್ರೆ ಟೆಕ್ನಾಲಜಿ ಅಂಡ್ ಇನೋವೇಷನ್ ಅಂದ್ರೆ AI ಆಗಿರ್ಬೋದು, ಸ್ಮಾರ್ಟ್ ಗ್ರಿಡ್ಸ್ ಆಗಿರ್ಬೋದು, ಅಥವಾ ಗ್ರೀನ್ ಟೆಕ್ನಾಲಜಿಗಳನ್ನ ಹೆಚ್ಚು ಮಾಡ್ತಕ್ಕಂಥದ್ದು, ಕ್ಲೀನ್ ಎನರ್ಜಿ ಅಥವಾ ಶುದ್ಧವಾಗಿರ್ತಕ್ಕಂಥ ಇಂಧನ, ಪಾಲಿಸಿ ಮತ್ತೆ ರೆಗ್ಯುಲೇಷನ್ಸ್ ಅಂದ್ರೆ ಈ ಒಂದು ಶುದ್ಧ ಇಂಧನಕ್ಕೆ ಬೇಕಾಗಿರ್ತಕ್ಕಂಥ ನೀತಿಗಳು ಮತ್ತು ನಿಯಂತ್ರಣಗಳನ್ನ ಸರ್ಕಾರಗಳ ಮುಖಾಂತರ ಮಾಡ್ತಕ್ಕಂಥದ್ದು. ಸೊ ಅದಾದ್ಮೇಲೆ ಫಿನಾನ್ಸ್, ಯಾಕಂದ್ರೆ ಇವೆಲ್ಲ ಒಂದು ಬದಲಾವಣೆಗಳನ್ನ ಮಾಡಬೇಕಾಗಿದ್ರೆ ಸರ್ಕಾರಕ್ಕೆ ಹಣಕಾಸು ಬೇಕಾಗಿರುತ್ತೆ. ಈ ಒಂದು ಹಣಕಾಸನ್ನ ಗ್ರೀನ್ ಬಾಂಡ್ಸ್ ಆಗಿರ್ಬೋದು, ಕ್ಲೈಮೇಟ್ ಫಿನಾನ್ಸ್ ಆಗಿರ್ಬೋದು, SME ಸಪೋರ್ಟ್ನ ಮುಖಾಂತರ ಪಡೆಯಲಾಗುತ್ತೆ. ಸೊ ಅದಾದ್ಮೇಲೆ ಕ್ಲೈಮೇಟ್ ಈಕ್ವಿಟಿ ಅಂದ್ರೆ inclusive solution for vulnerable communities ಅಂದ್ರೆ ದುರ್ಬಲ ಸಮುದಾಯಗಳಿಗಾಗಿ ಅಂತರ್ಗತವಾಗಿರ್ತಕ್ಕಂಥ ಉಪಕ್ರಮಗಳನ್ನ ಮಾಡ್ತಕ್ಕಂಥದ್ದು. ಅಡ್ಯಾಪ್ಟೇಷನ್ ಅಂಡ್ ರೆಸಿಲಿಯನ್ಸ್ ಅಂದ್ರೆ ಹೊಂದಾಣಿಕೆ ಮತ್ತು ಸ್ಥಿತಿಸ್ಥಾಪಕತ್ವ ಅಂತ ಹೇಳ್ತೇವೆ. ಸೊ ಡಿಸಾಸ್ಟರ್ ಪ್ರೂಫ್ ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ಈ ಒಂದು ವಿಪತ್ತುಗಳನ್ನ ತಡೆದುಕೊಳ್ಳಬಹುದಾಗಿರ್ತಕ್ಕಂಥ ಮೂಲ ಸೌಕರ್ಯಗಳನ್ನ ನಾವು ಡೆವಲಪ್ ಮಾಡ್ತಕ್ಕಂಥದ್ದು. ನೇಚರ್ ಬೇಸ್ಡ್ ಸೊಲ್ಯೂಷನ್ಸ್ ಅನ್ನ ಮಾಡ್ತಕ್ಕಂಥದ್ದು ಅಂದ್ರೆ ಕೃತಕವಾಗಿ ಇನಿಷಿಯೇಟಿವ್ಸ್ ಅನ್ನ ಮಾಡುವ ಬದಲಾಗಿ ನೈಸರ್ಗಿಕವಾಗಿ ನಾವು ಹೇಗೆ ಪ್ರೊಟೆಕ್ಟ್ ಮಾಡ್ಬೋದು ಅನ್ನೋದನ್ನ ಸೊ ಇದೊಂದು ಆಧಾರ ಸ್ತಂಭವಾಗಿರುತ್ತೆ. ಯೂತ್ ಇನ್ ಕ್ಲೈಮೇಟ್ ಆಕ್ಷನ್ ಅಂದ್ರೆ ಈ ಒಂದು ಹವಾಮಾನ ಕ್ರಿಯೆಯಲ್ಲಿ ಯುವಕರ ಪಾಲ್ಗೊಳ್ಳುವಿಕೆಯನ್ನ ಹೆಚ್ಚು ಮಾಡ್ತಕ್ಕಂಥದ್ದು ಕೂಡ ಈ ಒಂದು ಶೃಂಗಸಭೆಯ ಇನ್ನೊಂದು ಥೀಮ್ ಆಗಿರುತ್ತೆ. So with this let's get into question number 5.
ಗಡಿ ರಸ್ತೆಗಳ ಸಂಸ್ಥೆ ಯಾವ ಪಾಸ್ನಲ್ಲಿ ವಿಶ್ವದ ಅತಿ ಎತ್ತರ ಪ್ರದೇಶದ ವಾಹನ ಸಂಚಾರ ಸಾಧ್ಯವಿರುವ ರಸ್ತೆಯನ್ನು ನಿರ್ಮಿಸಿದೆ? The Border Road Organisation has constructed the world's highest motorable. Okay, so BRO ವತಿಯಿಂದ ಈಗ ಅತ್ಯಂತ ಎತ್ತರ ಪ್ರದೇಶದಲ್ಲಿ ಮೋಟರಬಲ್ ಅಂದ್ರೆ ವಾಹನಗಳು ಚಲಿಸಬಹುದಾಗಿರ್ತಕ್ಕಂಥ ಒಂದು ರಸ್ತೆಯನ್ನ ನಿರ್ಮಾಣ ಮಾಡಲಾಗಿರುತ್ತೆ. ಆ ರಸ್ತೆಯನ್ನ ಯಾವ ಪಾಸ್ನ ಬಳಿ ನಿರ್ಮಾಣ ಮಾಡಲಾಗಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮಿಗ್ಲಾ ಪಾಸ್ನ ಬಳಿ ಇದನ್ನ ನಿರ್ಮಾಣ ಮಾಡಲಾಗಿರುತ್ತೆ. ಸೊ ಇದಕ್ಕಿಂತ ಮುಂಚೆ ಇವರದೇ ದಾಖಲೆ ಇತ್ತು. ಇವರದೇ ದಾಖಲೆಯನ್ನ ಮುರಿಯುವ ಇನ್ನೂ ಎತ್ತರದ ಪ್ರದೇಶದಲ್ಲಿ BRO ವತಿಯಿಂದ ಮೋಟರಬಲ್ ರೋಡ್ ಅನ್ನ ಈಗ ನಿರ್ಮಾಣ ಮಾಡಲಾಗಿರುತ್ತೆ. ಸೊ ಈ ಒಂದು ದಾಖಲೆಯನ್ನ ಸೆಟ್ ಮಾಡಿರ್ತಕ್ಕಂಥವ್ರು ಬಾರ್ಡರ್ ರೋಡ್ ಆರ್ಗನೈಸೇಷನ್, ಅಂದ್ರೆ ನಮ್ಮ ಭಾರತ ದೇಶದ ಗಡಿ ಪ್ರದೇಶಗಳಲ್ಲಿ ರಸ್ತೆಯನ್ನ ನಿರ್ಮಾಣ ಮಾಡ್ತಕ್ಕಂಥ ಒಂದು ಸಂಸ್ಥೆ ಇದಾಗಿರುತ್ತೆ. ಸೊ ಇವರು ವರ್ಲ್ಡ್ಸ್ ಹೈಯೆಸ್ಟ್, ಇದು ನೆನ್ಪಿಟ್ಕೊಳ್ಳಿ, ಇದು ಭಾರತ ದೇಶದಲ್ಲಿ ಹೈಯೆಸ್ಟ್ ಅಲ್ಲ, ಪ್ರಪಂಚದಲ್ಲಿಯೇ ಅತ್ಯಂತ ಎತ್ತರ ಪ್ರದೇಶದಲ್ಲಿ ಮೋಟರಬಲ್ ರೋಡ್ ಅಂದ್ರೆ ವಾಹನಗಳು ಚಲಿಸಬಲ್ಲ ಒಂದು ರಸ್ತೆಯನ್ನ ನಿರ್ಮಾಣ ಮಾಡಿರ್ತಾರೆ. ಸೊ ಯಾವ ಪಾಸ್ನ ಬಳಿ ಇದನ್ನ ನಿರ್ಮಾಣ ಮಾಡಿರ್ತಾರೆ ಅಂದ್ರೆ ಮಿಗ್ಲಾ ಪಾಸ್ನ ಬಳಿ ನಿರ್ಮಾಣ ಮಾಡಿರ್ತಾರೆ. ಸೊ ಇದು ಸಿ ಲೆವೆಲ್ ನಿಂದ 19,400 ಫೀಟ್ ಅಥವಾ ಅಡಿಗಳಷ್ಟು ಎತ್ತರದಲ್ಲಿರುತ್ತೆ. ಸೊ ಈ ಒಂದು ರಸ್ತೆಯನ್ನ ಲೇನಲ್ಲಿ ಅವರು ಡೆವಲಪ್ ಮಾಡಿರ್ತಾರೆ. ಸೊ ಇದಕ್ಕಿಂತ ಮುಂಚೆ ಇದ್ದಂತ ರೆಕಾರ್ಡ್ ಯಾವುದು ಅಂದ್ರೆ ಉಮ್ಲಿಂಗ್ಲಾ ಪಾಸ್ನ ಬಳಿ ಇದೇ ರೀತಿಯ ಎತ್ತರವಾದ ರಸ್ತೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಅದು 19,024 ಅಡಿಗಳ ಎತ್ತರದಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಈಗ 19,400 ಫೀಟ್ ಇರುವ ಕಾರಣದಿಂದ ಈ ಒಂದು ದಾಖಲೆಯನ್ನ ಮುರಿಯುವ ಮುಖಾಂತರ ಸೊ ಇವರು ಇನ್ನೂ ಹೆಚ್ಚಿನ ಒಂದು ದಾಖಲೆಯನ್ನ ಮಾಡಲಾಗಿರುತ್ತೆ. ಸೊ ಇದು third vital axis for Hanle sector to Fukche near the Indo China border. So ಈ ಒಂದು ರಸ್ತೆ ನಮಗೆ ಸ್ಟ್ರಾಟಜಿಕಲಿ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. Because ಇದು ಭಾರತ ಮತ್ತು ಚೀನಾ ಗಡಿಯ ಬಳಿ ಇರ್ತಕ್ಕಂಥ ಹ್ಯಾನ್ಲೆ ಬಳಿ ಇನ್ನೊಂದು ಸಂಪರ್ಕವನ್ನ ಒದಗಿಸ್ತಕ್ಕಂಥ ಒಂದು ರಸ್ತೆ ಮಾರ್ಗವಾಗಿರೋದ್ರಿಂದ ಇದು ಕಾರ್ಯತಂತ್ರದ ಭಾಗವಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಡೆವಲಪ್ ಆಗಿರುತ್ತೆ. ಸೊ ಡೆವಲಪ್ಮೆಂಟ್ ಆಗಿರುತ್ತೆ. ಇದರಿಂದ ನಮ್ಗಾಗ್ತಕ್ಕಂಥ ಬೆನಿಫಿಟ್ ಏನು ಅಂದ್ರೆ ಮಿಲಿಟರಿ ಲಾಜಿಸ್ಟಿಕ್ಸ್, ಅಂದ್ರೆ ಮಿಲಿಟರಿಗೆ ಸಂಬಂಧಪಟ್ಟಂತೆ ವಸ್ತುಗಳನ್ನ ಸಾಗಣೆ ಮಾಡ್ತಕ್ಕಂಥದ್ದು, ಬಾರ್ಡರ್ ಸರ್ವಿವಲೆನ್ಸ್, ಗಡಿಯನ್ನ ನಾವು ಇನ್ನೂ ಹೆಚ್ಚು ಎಫೆಕ್ಟಿವ್ ಆಗಿ ಕಣ್ಗಾವಲು ಕಾಯ್ಬೋದಾಗಿರುತ್ತೆ. ಎಮರ್ಜೆನ್ಸಿ ಟೈಮಲ್ಲಿ ರೆಸ್ಪಾನ್ಸ್ ಈಸಿ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಭಾರತ ದೇಶದ ಡಿಫೆನ್ಸ್ ಅಥವಾ ರಕ್ಷಣಾ ಅಂತಕ್ಕಂಥದ್ದು ಇನ್ನೂ ಕೂಡ ಹೆಚ್ಚಾಗ್ತಕ್ಕಂಥದ್ದು ಇದರಿಂದ ಆಗ್ತಕ್ಕಂಥ ಬೆನಿಫಿಟ್ ಆಗಿರುತ್ತೆ. ಸೊ ಈ ಒಂದು BRO ಇದರ ಎಂಜಿನಿಯರಿಂಗ್ ಲೆಗೆಸಿ ಅಂದ್ರೆ ಇದರ ಒಂದು ಎಂಜಿನಿಯರಿಂಗ್ ಪರಂಪರೆಗಳು ಅಥವಾ ಇವರ ಪ್ರಮುಖ ಸಾಧನೆಗಳನ್ನ ನಾವಿಲ್ಲಿ ನೋಡೋದಾದ್ರೆ motorable passes built 11 of the world's 14 highest, ಅಂದ್ರೆ ಜಗತ್ತಿನಲ್ಲಿರ್ತಕ್ಕಂಥ 14 ಎತ್ತರ ಪ್ರದೇಶದ ಮೋಟರಬಲ್ ರಸ್ತೆಗಳನ್ನ ನಮ್ಮ ಭಾರತ ದೇಶದಲ್ಲಿಯೇ 11 ರಸ್ತೆಗಳನ್ನ BRO ವತಿಯಿಂದ ನಿರ್ಮಾಣ ಮಾಡಲಾಗಿರುತ್ತೆ. ಟೋಟಲ್ ರೋಡ್ ಕನ್ಸ್ಟ್ರಕ್ಟೆಡ್ ಅಂದ್ರೆ ಇವರು ಒಟ್ಟು ಎಷ್ಟು ಕಿಲೋಮೀಟರ್ ವರೆಗೆ ರಸ್ತೆಗಳನ್ನ ನಿರ್ಮಾಣ ಮಾಡಿರ್ತಾರೆ ಅಂದ್ರೆ 60,000 ಕಿಲೋಮೀಟರ್ಗಿಂತ ಹೆಚ್ಚು ವಿಸ್ತೀರ್ಣದ ರಸ್ತೆಗಳನ್ನ ಅವರು ನಿರ್ಮಾಣ ಮಾಡಿರ್ತಾರೆ. ಸೊ ಬ್ರಿಡ್ಜಸ್ ಬಿಲ್ಟ್, ಇವರು ಕಟ್ಟಿರ್ತಕ್ಕಂಥ ಸೇತುವೆಗಳು 1,000ಕ್ಕಿಂತ ಹೆಚ್ಚು ಬ್ರಿಡ್ಜ್ಗಳನ್ನ ನಿರ್ಮಾಣ ಮಾಡಿರ್ತಾರೆ. ಸೊ ಇನ್ನೂ ಪ್ರಮುಖವಾಗಿರ್ತಕ್ಕಂಥ ಸಾಧನೆಗಳೇನು ಅಂತ ನಾವು ನೋಡೋದಾದ್ರೆ ಅಟಲ್ ಟನಲ್ ಅನ್ನ ನಿರ್ಮಾಣ ಮಾಡಿರ್ತಾರೆ, ಅಟಲ್ ಸುರಂಗ ಅಂತ ಹೇಳ್ತೇವೆ. ಸೊ ಇದರ ಒಂದು ಪ್ರಾಮುಖ್ಯತೆ ಏನು ಅಂದ್ರೆ world's longest highway tunnel above 10,000 feet, ಅಂದ್ರೆ 10,000 ಅಡಿಗಳಿಗಿಂತ, ಅಂದ್ರೆ ಸಮುದ್ರದಿಂದ 10,000 ಅಡಿಗಳಷ್ಟು ಮೇಲೆ ಇರ್ತಕ್ಕಂಥ ಎತ್ತರ ಪ್ರದೇಶದಲ್ಲಿ ವಿಶ್ವದ ಅತಿ ಉದ್ದದ ಹೆದ್ದಾರಿ ಸುರಂಗವನ್ನ ನಾವು ಅಟಲ್ ಟನಲ್ ಅಂತ ಹೇಳ್ತೇವೆ. ಸೊ ಇದನ್ನು ಕೂಡ BRO ವತಿಯಿಂದ ನಿರ್ಮಾಣ ಮಾಡಲಾಗಿರುತ್ತೆ. So BRO operates under Ministry of Defence, focusing on border infrastructure and strategic connectivity. So BRO ಅಂತಕ್ಕಂಥದ್ದು ನಮ್ಮ ಭಾರತ ದೇಶದ ರಕ್ಷಣಾ ಸಚಿವಾಲಯದ ಅಡಿಯಲ್ಲಿ ಫಂಕ್ಷನ್ ಮಾಡ್ತಕ್ಕಂಥ ಒಂದು ಸಂಸ್ಥೆ ಆಗಿರುತ್ತೆ. ಸೊ ಇದು ನಮ್ಮ ದೇಶವನ್ನ ಹೊರತುಪಡಿಸಿ ಅಫ್ಘಾನಿಸ್ತಾನ್, ಭೂತಾನ್, ಮ್ಯಾನ್ಮಾರ್ ಈ ರೀತಿಯ ಪ್ರದೇಶಗಳಲ್ಲೂ ಕೂಡ ಸಕ್ರಿಯವಾಗಿರುತ್ತೆ ರಸ್ತೆಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಡಿಸಾಸ್ಟರ್ ರಿಲೀಫ್ ಅಂದ್ರೆ ವಿಪತ್ತುಗಳನ್ನ ಪರಿಹಾರ ಮಾಡ್ತಕ್ಕಂಥ ಕಾರ್ಯಾಚರಣೆಗಳಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಒಂದು ಸಂಸ್ಥೆ ಆಗಿರುತ್ತೆ. ಸೊ ಈಗ ಮಿಗ್ಲಾ ಪಾಸ್ ನಾವೇನು ಇಷ್ಟೊತ್ತು ಡಿಸ್ಕಸ್ ಮಾಡಿದ್ವಿ, so this offers views of Indus Valley, ಅಂದ್ರೆ ಅಲ್ಲಿರ್ತಕ್ಕಂಥ ಒಂದು ಇಂಡಸ್ ವ್ಯಾಲಿ ಅಥವಾ ಸಿಂಧೂ ಕಣಿವೆ ಏನಿರುತ್ತೆ, ಸೊ ಅದನ್ನ ನಾವು ಇನ್ನೂ ಕೂಡ ಬೆಟರ್ ವೀಕ್ಷಣೆ ಮಾಡಲಿಕ್ಕೆ ಈ ಮಿಗ್ಲಾ ಪಾಸ್ ಅಂತಕ್ಕಂಥದ್ದು ನಮಗೆ ಟೂರಿಸಂಗೆ ಅಥವಾ ಪ್ರವಾಸೋದ್ಯಮಕ್ಕೆ ಸಪೋರ್ಟ್ ಮಾಡುತ್ತೆ. Expected to boost adventure tourism and local development, ಅಂದ್ರೆ ಈ ಒಂದು ರಸ್ತೆಯನ್ನ ನಿರ್ಮಾಣ ಮಾಡಿರುವ ಕಾರಣದಿಂದ ಸಾಹಸ ಪ್ರವಾಸೋದ್ಯಮ ಮತ್ತು ಸ್ಥಳೀಯ ಅಭಿವೃದ್ಧಿಗೆ ಇದು ಹೆಚ್ಚಿಸ್ತಕ್ಕಂಥ ಒಂದು ನಿರೀಕ್ಷೆಯನ್ನ ನಾವಿಲ್ಲಿ ಕಾಣ್ಬೋದಾಗಿರುತ್ತೆ. So Indian Army conducts exercise Drone Kavach. So ನಮ್ಮ ಭಾರತ ದೇಶದ ಸೇನೆ ಡ್ರೋನ್ ಕವಚ್ ಸಮರಾಭ್ಯಾಸವನ್ನ ಈಗ ಕಂಡಕ್ಟ್ ಮಾಡಲಾಗಿರುತ್ತೆ. ಸೊ ಎಲ್ಲಿ ಇದನ್ನ ಕಂಡಕ್ಟ್ ಮಾಡಿರ್ತಾರೆ ಅಂದ್ರೆ ಅರುಣಾಚಲ್ ಪ್ರದೇಶದಲ್ಲಿ ಕಂಡಕ್ಟ್ ಮಾಡಿರ್ತಾರೆ. ಹೈ ಆಲ್ಟಿಟ್ಯೂಡ್ ಬಾರ್ಡರ್ ಝೋನ್ ಅಲ್ಲಿ, ಅಂದ್ರೆ ನಮ್ಮ ಗಡಿ ಪ್ರದೇಶಗಳಲ್ಲಿ ಅತ್ಯಂತ ಎತ್ತರವಾದ ಪ್ರದೇಶಗಳಲ್ಲಿ ಈ ಒಂದು ಡ್ರೋನ್ ಎಕ್ಸಸೈಸ್ ಅನ್ನ ನಮ್ಮ ಭಾರತೀಯ ಸೇನೆ ಕಂಡಕ್ಟ್ ಮಾಡಲಾಗಿರುತ್ತೆ. ಸೊ ಇದನ್ನ ಆರ್ಗನೈಸ್ ಮಾಡಿರ್ತಕ್ಕಂಥವ್ರು Eastern Command of the Indian Army, ಭಾರತೀಯ ಸೇನೆಯ ಪೂರ್ವ ಕಮಾಂಡ್ ಇದನ್ನ ಆಯೋಜನೆಗೊಳಿಸಿರುತ್ತೆ. ಸೊ ಎಕ್ಸಾಕ್ಟ್ ಲೊಕೇಶನ್ ಹೇಳೋದಾದ್ರೆ Arunachal line of actual control ಏನಿದೆ ಬಿಟ್ವೀನ್ ಇಂಡಿಯಾ ಅಂಡ್ ಚೈನಾ, ಆ ಒಂದು ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ನ ಬಳಿ ಈ ಒಂದು ಎಕ್ಸಸೈಸ್ ಅನ್ನ ಮಾಡಲಾಗಿರುತ್ತೆ. So with this we have come to inquest challenge number 974. So ಇಲ್ಲಿ ವಿಡಿಯೋ ಪಾಸ್ ಮಾಡಿ ಕ್ವಶನ್ ಅನ್ನ ಓದಿ ನೀವು ಉತ್ತರವನ್ನು ಕೊಡ್ಬೋದಾಗಿರುತ್ತೆ. ಸೊ ಇದು ಪ್ರಶ್ನೆ ಸಂಖ್ಯೆ 2 ಮತ್ತು ಇದು ಪ್ರಶ್ನೆ ಸಂಖ್ಯೆ 2. ಸೊ ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. So once again I will meet you tomorrow with tomorrow's updates. Till then keep reading, take care of yourselves and thank you very much for watching this.